ನಾಯಕಿಯಾಗಿ ಕಿರುತೆರೆ ವೀಕ್ಷಕರನ್ನ ರಂಜಿಸ್ತಾ ಇರುವ ಈಕೆಯ ಹೆಸರು ruhani shetty. ರುಹಾನಿನಾ ಅದ್ಯಾರು ಅಂತ ನೀವು ಕೊಂಚ ಕನ್ಫ್ಯೂಸ್ ಆಗೋದು ಸಹಜ. ಯಾಕಂದ್ರೆ ಕಿರುತೆರೆಯಲ್ಲಿ ಈಗ ಆಕೆ ಮಾಯಾಗಿ ಫೇಮಸ್ ಕಣ್ರಿ. Naa ninna bidalare ಧಾರಾವಾಹಿಯಲ್ಲಿ ಖಳನಾಯಕಿ Maya ಆಗಿ ನಟಿಸ್ತಿದ್ದಾರೆ ruhani shetty. ಖಡಕ್ ವಿಲನ್ ಆಗಿ ತೆರೆ ಮೇಲೆ ಈಕೆ ಕಾಣಿಸಿಕೊಂಡಿದ್ರೂ ತಮ್ಮ ನಟನೆಯ ಮೂಲಕ ವೀಕ್ಷಕರ ಮನ ಸೆಳೆಯುವಲ್ಲಿ ಯಶಸ್ವಿಯಾಗಿದ್ದಾರೆ. eradu kanasu ಧಾರಾವಾಹಿಯ ಸಹಜ ಪಾತ್ರದ ಮೂಲಕ ಕಿರುತೆರೆಗೆ ಕಾಲಿಟ್ಟ ಈಕೆ ಮೊದಲ ಧಾರಾವಾಹಿಯಲ್ಲಿ ನಾಯಕಿಯಾಗಿ ಮಿಂಚಿದ ಚೆಲುವೆ. ನಂತರ ಕೋಸ್ಟಲ್‌ವುಡ್ನತ್ತ ಮುಖ ಮಾಡಿದ ಈ ಕರಾವಳಿ ಕುವರಿ girgit ಎನ್ನುವ ತುಳು ಸಿನಿಮಾದಲ್ಲೂ ಬಣ್ಣ ಹಚ್ಚಿದ್ರು. ನಂತರ sandalwood ಗೆ ಕಾಲಿಟ್ಟ ಈ ಬ್ಯೂಟಿ nuron ಸಿನಿಮಾದಲ್ಲಿ ನಾಯಕಿಯಾಗಿ ನಟಿಸಿ ಸೈಯೆನಿಸಿಕೊಂಡ್ರು. ramesh aravind ನಿರ್ದೇಶನದ ಹಂಡ್ರೆಡ್ ಚಿತ್ರದಲ್ಲಿಯೂ ನಟಿಸಿರುವ ಈಕೆ darling krishna ಅಭಿನಯದ sugar factory ಸಿನಿಮಾದಲ್ಲಿಯೂ ನಾಯಕಿಯಾಗಿ ಕಮಾಲ್ ಮಾಡಿದ್ರು. ಸದ್ಯ ಖಳನಾಯಕಿಯಾಗಿ ಕಿರುತೆರೆ ವೀಕ್ಷಕರಿಗೆ ಮನರಂಜನೆಯ ರಸದೌತಣ ಉಣಬಡಿಸುತ್ತಿರುವ ruhani shetty naa ninna bidalare ಧಾರಾವಾಹಿಗಿಂತಲೂ ಮೊದಲು marali manasagide ಧಾರಾವಾಹಿಯಲ್ಲಿ ನಟಿಸಿದ್ರು. marali manasagide ಧಾರಾವಾಹಿಯಲ್ಲಿ ಕೊಂಚ ನೆಗೆಟಿವ್ ಶೇಡ್ ಇರುವ ಪಾತ್ರದಲ್ಲಿ ಈಕೆ ಕಾಣಿಸಿಕೊಂಡಿದ್ರು ಅಂದ್ರೆ ತಪ್ಪಾಗಲಾರದು. ಇನ್ನು ಶಾಲಾ ದಿನಗಳಲ್ಲಿ ನಾಟಕ ರಂಗದಲ್ಲಿ ಕಾಣಿಸಿಕೊಂಡ ಈಕೆ ಒಂದಷ್ಟು ನಾಟಕಗಳಲ್ಲಿ ಅಭಿನಯಿಸಿದ್ದಾರೆ. ಫಿಲ್ಮಿ ಡಾನ್ಸ್ ಹಾಗೂ ಸುಗಮ ಸಂಗೀತವನ್ನ ಕಲಿತಿರುವ ಈಕೆ ಮಾಡೆಲಿಂಗ್ ಜಗತ್ತಿನಲ್ಲಿಯೂ ಸದ್ದು ಮಾಡಿದ್ದಾರೆ. ಸದ್ಯ ಮಾಯಾಳಾಗಿ ಕಿರುತೆರೆಗೆ ಕಾಲಿಟ್ಟ ಈಕೆ ಖಳನಾಯಕಿಯಾಗಿ ಕಾಣಿಸಿಕೊಂಡಿದ್ರೂ ವೀಕ್ಷಕರ ಮನ ಸೆಳೆಯುವಲ್ಲಿ ಯಶಸ್ವಿಯಾಗಿರುವುದಂತೂ ನಿಜ.